ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ನೇಮ್ ಬಂದ್ಬಿಟ್ಟು Prathima Thakur ಅಂತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಏನು ಅಂದರೆ, Manju sir ಮನೆ ಓಪನಿಂಗ್ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ ನಾನು ಮತ್ತೆ ನಮ್ಮ ಅಕ್ಕ. ಅಲ್ಲಿ ಹೋಗಿ ಇನ್ನು ಎಷ್ಟು ಎಂಜಾಯ್ ಮಾಡ್ತೀವಿ ಅದನ್ನೆಲ್ಲ ತೋರಿಸ್ತೀನಿ. ಸೊ ಗಿಫ್ಟ್ ತಗೊಳ್ಳೋದಕ್ಕೆ ಬಂದಿದ್ದೀವಿ. ತಿಂಡಿ ಪೋತಿ ಯಾವಾಗಲೂ ತಿಂತಾ ಇರ್ತಾಳೆ, ಇಲ್ಲೂ ತಿಂತಾ ಇದ್ದಾಳೆ ನೋಡಿ.
ಪ್ರತಿಮಾಲ ಬರ್ತಾ.
ಮೇಘಕ್ಕ, ನೋಡಿಲ್ಲ, ಸುಂದರವಾಗಿ ಕಾಣಿಸ್ತಾ ಇದೆಯಾ?
ಏನು ಏನು ಏನು?
Prathima Thakur. ಸಿರಿಯಾ. ಸೊ ಗಿಫ್ಟ್ ತಗೊಂಡ್ವಿ ಈಗ. ಇದು ನನಗಿಂತ ದೊಡ್ಡದು ಬಾಕ್ಸು. ಗಿಫ್ಟ್ ಏನು ತಗೊಂಡ್ವಿ ಅಂದರೆ ಹಾರ್ಸ್ ತಗೊಂಡ್ವಿ, ಕುದುರೆ. ಸೊ ಬನ್ನಿ ಹೋಗೋಣ, ಟೈಮ್ ಆಗಿದೆ ಆಲ್ರೆಡಿ. ಪಕ್ಕ ಹೇಳ್ತಾರೆ, ವಾ ತುಂಬ ಒಳ್ಳೆ ಟೈಮಿಗೆ ಬಂದಿದ್ಯಾ ಅಂತಾರೆ. ಬಾ ಬೇಗ.
ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ.
ಕಾಮಿಡಿ ಏನು ಗೊತ್ತಾ, ಫೋರ್ತ್ ಫ್ಲೋರ್ ಇರೋದು. ಸೊ ಲಿಫ್ಟ್ ವರ್ಕ್ ಆಗ್ತಿಲ್ಲ, ನಡ್ಕೊಂಡು ಹೋಗ್ಬೇಕು ಫೋರ್ತ್ ಫ್ಲೋರ್.
ವರ್ಕ್ ಆಗ್ತಾ ಇಲ್ಲ ಅಮ್ಮ.
Congrats Manju sir.
ಮಗಳೇ, thank you.
ಪೂಜೆ ಎಲ್ಲ ಆದ್ಮೇಲೆ ಬಂದಿದ್ದೀವಿ. ಪ್ರಸಾದ ಕೊಡಿ ಕೊಡಿ ಅಂತ ತಿಂದಿದ್ದು ಎಮ್ಮೆ ಥರ.
ನೋಡ್ಕೊಂಡು ಹಂಗೆ ಅಂದ್ಬಿಟ್ಟೆ.
ಅಣ್ಣ, ಐದ್ ಜನ ಮಾಡಿದ್ದು.
ಐದು ಜನ, ಐದು ಜನ.
ಹೌದಾ? ಸರಿ. ತಗೊಳಮ್ಮ, ತಗೋ, ತಗೋ.
ತಗೊಳ್ಳಿ ತಗೊಳ್ಳಿ. ಅಪ್ಪ, ಅವ್ರು ಕೊಡಪ್ಪ.
ಯಾವ
ಇವ್ರ ಅಮ್ಮನ್ ಕೊಡು.
ಅಮ್ಮನಿಗೆ ಕೊಳ್ಳ ಅಂದ್ರೆ ನಡೀತದೆ.
ಆಸ್ತೆ ದೀರ್ಘಾಯುಷ್ಯಾಭಿವೃದ್ಧಿ.
ಇಡಬೇಕು ಎಲ್ರದ್ದು.
ಬಸವೋ ಬಸವೋ ದೀರ್ಘಂ.
ಎಷ್ಟು ಚೆನ್ನಾಗಿದೆ ರೂಮು. ಇದು ನಿಮ್ ರೂಮಾ? ಅನ್ಕೊಂಡೆ.
ಚೆನ್ನಾಗಿದ್ಯಾ?
ಸೂಪರ್.
ಬಾಲ್ಕನಿ.
ಚೆನ್ನಾಗಿ ಮಾಡ್ತಿದೆ. ಇವಾಗಂತೂ ಮದುವೆ ಆಗಿಲ್ಲ. ಗೆಸ್ಟ್ ಅಲ್ಲಿ ಬರ್ತಾರೆ ಬರ್ತಾರೆ.
ಅಲ್ಲ, ಇವಾಗ ಕೊಟ್ಬಿಟ್ಟು ಆಮೇಲೆ.
ಇದು ಹೆಲ್ಪ್ ಮಾಡ್ತೀನಿ.
ಹೌದಾ?
ನಾನೇ ಬೆಳಿಗ್ಗೆಯಿಂದ ಎಲ್ಲರಿಗೂ ದುಡಿತೀನಿ.
ಸೊ ಏನು ಗೊತ್ತಾ, Manju sir ಅವರ ಅಜ್ಜಿ ಇದ್ದಾರೆ ಅಲ್ಲ, ನನ್ನ ಮಂಜು ಸರ್ನ ಸೀರಿಯಲಲ್ಲಿ ನೋಡಿ ತುಂಬ ಬೈಕೋತಾರಂತೆ. ಅವರು ತಮ್ಮನೋ ಅಣ್ಣನೋ ಹೇಳ್ತಾ ಇದ್ರು. ಅಯ್ಯೋ, ನಾನು ತುಂಬ ಒಳ್ಳೆಯವಳು ಪ್ಲೀಸ್.
ಹೆಂಗಿದೆ ಮನೆ?
ಸೀರಿಯಲಲ್ಲಿ ಅಷ್ಟೇ ಸ್ವಲ್ಪ ಕೆಟ್ಟವಳು ಅಷ್ಟೇ. ಮನೆ ತುಂಬ ಚೆನ್ನಾಗಿದೆ Manju sir, congratulations. ಯಾವಾಗಲೂ ಹ್ಯಾಪಿ ಆಗಿರಿ ಅಷ್ಟೇ.
ಫ್ರಿಜ್ಜಲ್ಲಿ ಇಟ್ಟಿದ್ರ ಅಜ್ಜಿ?
ನಾವಾದ್ರೂ ರೆಗ್ಯುಲರ್.
ಇಲ್ಲ, ಹಾಯ್ ಕ್ಯಾಮ್ರಲ್ಲಿ
ಹೈದರಾಬಾದ್.
ಶೋ ದೇವ್ರೆ.
ಓ ರಾಧಿಕಾ,
ಮಂಜು ಸರ್.
ಏ ರಾಧಿಕಾ,
ಡಿಜೆ ಟಿಲ್ಲು.
ಅಬ್ಬಾ, ಸುಮ್ಮನೆ.
ಏನ್ ರಾಧಿಕಾ ನೀವು?
ಊಟ ಮಾಡು, ಊಟ ಮಾಡು, ಆಯ್ತು.
ಬನ್ನಿ ಕುತ್ಕೊಳ್ಳಿ ನೀವು ತಿನ್ನಿ.
ವೆರಿ ಪೀಸ್ ಪೀಸ್ ಆಗಿರೋದು.
ಹಾಯ್, ಹೇಗಿದ್ದೀರಾ?
ಫುಲ್
ಶಿವ ಏನದು?
ನಾನು ಗೊತ್ತಲ್ಲ
ಶಿವಾಂಗಿ.
ಶಿವಂಗಿ.
ಶಿವಂಗಿ.
ಶಿವಂಗಿ. ಇವಳು ಇಷ್ಟು ಎಷ್ಟು ಇರ್ತಾಳ, ಒಂದು ಹೀರೋ ಇಷ್ಟುದ್ದ ಇರ್ತಾನೆ. ಏ ಮೊನ್ನೆ ಯಾರು ನಿಂಗೆ ಕರ್ಕೊಂಡ್ ಬರ್ತಿದ್ದಿದ್ದು ಕೈನ ನೀನ್ ಹಿಂಗ್ ನೋಡ್ತಾ
ವಿಲನ್ ಅದು.
ಇಲ್ಲನ್ನ. ಊಟ ಮಾಡು, ಊಟ ಮಾಡ, ಆಯ್ತು.
ಬನ್ನಿ ಮತ್ತೆ ನೀವು ಕುತ್ಕೊಳ್ಳಿ. ಈಗ ಚಂದು ಸರ್ ಮತ್ತೆ ತನ್ವಿ ಅವ್ರು ಬಂದಿದ್ದಾರೆ ಆಯ್ತಾ. ನಾಚ್ಕೋಬೇಡಿ ಆಯ್ತಾ, ಇಬ್ರು ಆರಾಮಾಗಿ ಊಟ ಮಾಡಿ.
ಏನು ಹಿಂಗೆ ತಿನ್ಬೇಕಾ? ತೋರಿಸ್ಬೇಕಾ ವ್ಯೂವರ್ಸ್ಗೆ?
ಚಂದು ಸರ್ ನಿಮ್ದೇ ಮನೆ ಅನ್ಕೊಳ್ಳಿ ಆಯ್ತಾ.
ಏನದು?
ಅನ್ಕೊಳ್ಳಿ, ನಮ್ಮದೇ ಮನೆ.
ಈ ಆ ಥರ ಎಲ್ಲ ಮಾತಾಡಬಾರ್ದು.
ಅದೆಲ್ಲ ಮಾತಾಡಬಾರ್ದಲ್ವಾ? ಯಾಕೆ ಹೇಳಿ ಹೇಳ್ತೀನಿ ನಾನು ಇದೆಲ್ಲ?
ಅಕ್ಕ.
ಯಾಕೆ ಇದೆಲ್ಲ ಮಾಡ್ತೀಯ? ನಿನ್ ತಮಾಷೆನಾ?
ಚಿನ್ನಣ್ಣ.
ಹಾಗೆ ಒಂದು.
Bye Chandu.
Bye.
Bye bye.
Bye bro, bye.
Bye Manju sir.
Please ಬನ್ನಿ, miss ಮಾಡ್ಬೇಡಿ.
After long time.
Hyderabad After long time dub dub ಅಲ್ಲೂ ಹಂಗೆ ತಾನೇ ಮೆಸೇಜ್ ಮಾಡಿದ್ದೀನಿ ನೀನು.
ಏನಾಯ್ತು?
ಬಾಯ್ ಬ್ರೋ.
ಕರ್ಮ ನೀವು.
ಫುಲ್ ನಾಚ್ಕೋತಾಳೆ.
ಓಕೆ.
ಪೂಜೆ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಆಟೋ ಬುಕ್ ಮಾಡ್ಕೊಂಡಿದ್ವಿ, ಅಂದರೆ ಹೊರಡೋಣ ಆಟೋನಲ್ಲಿ ಅಂತ. ಆದರೆ ಚಂದು ಸರ್ ಬಿಡ್ತೀನಿ ಅಂದರು. ಸೊ ಆಟೋ ಕ್ಯಾನ್ಸಲ್ ಮಾಡಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಹೋಗೋಣ ಬನ್ನಿ. ಅವಾಗ ಅವಾಗ
Bye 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 bye, take care, bye
bye, take care.
ಏ, ಏನಾಯ್ತು?
Radhika. ಏನಿಲ್ಲ.
ಹಾಂ,
Bye.
Bye Radhika ma'am, ma'am autograph.
ಏ చాలా బిజీగా ఉందా? ಏನಾಯ್ತು?
ಏ Chandu sir, bye, take care.
Bye bye.
ಮತ್ತೆ ನಾಳೆ ಬನ್ನಿ ಆಯ್ತಾ, ಮಿಸ್ ಮಾಡ್ಬೇಡಿ.
ಹಾಂ, ಬರ್ತೀನಿ.
ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾವು ಪೂಜೆಗೆ ಹೋಗ್ಬೇಕಂತ ತುಂಬ ಟ್ರೈ ಮಾಡಿದ್ವಿ, ಲೇಟ್ ಆಗೋಯ್ತು, ಅದಕ್ಕೆ ಹೋಗೋದಕ್ಕಾಗಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಹೊಸ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Prathima Thakur ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.